ದೈಹಿಕ ಶಿಕ್ಷಕರೇ ವಿದ್ಯಾರ್ಥಿಗಳಿಗೆ ಅಚ್ಚುಮೆಚ್ಚು: ಮೋಹನ್ ಜೀರ್ಗ್ಯಾಳ್. ವಿದ್ಯಾರ್ಥಿ ಜೀವನದಲ್ಲಿ ಅಚ್ಚುಮೆಚ್ಚಿನ ಶಿಕ್ಷಕ ಎಂದರೆ ಅದು ದೈಹಿಕ ಶಿಕ್ಷಕ. ಏಕೆಂದರೆ ಇವರು ಆಟದ ಮೂಲಕ ಅವರಲ್ಲಿ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನ ಉಂಟು ಮಾಡುವ ಕಲೆಯನ್ನ ಹೊಂದಿರುತ್ತಾರೆ ಎಂದು ಚಿಕ್ಕೋಡಿ ವಿಭಾಗದ ಡಯಟ್ ಪ್ರಾಚಾರ್ಯ ಮೋಹನ್ ಜೀರ್ಗ್ಯಾಳ್ ಅವರು ಹೇಳಿದರು. ಅವರು ತಾಲೂಕಿನ ಸಪ್ತಸಾಗರ ಬನದಲ್ಲಿ ಜಿಲ್ಲಾ ಪಂಚಾಯತ್ ಬೆಳಗಾವಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ಶಾಲಾ ಶಿಕ್ಷಣ ಇಲಾಖೆ ಅಥಣಿ ಹಾಗೂ ದರೂರು ವಲಯದ ಎಲ್ಲಾ ಪ್ರೌಢಶಾಲೆಗಳ ಸಹಯೋಗದಲ್ಲಿ ಹಮ್ಮಿಕೊಂಡ ತಾಲೂಕಾ ಮಟ್ಟದ ದೈಹಿಕ ಶಿಕ್ಷಣ ಶಿಕ್ಷಕರ ಒಂದು ದಿನದ ದೈಹಿಕ ಶಿಕ್ಷಕ ಶೈಕ್ಷಣಿಕ ಕಾರ್ಯಾಗಾರವನ್ನ ಉದ್ಘಾಟಿಸಿ ಮಾತನಾಡುತ್ತಾ, ಪ್ರತಿಯೊಂದು ಶಾಲೆಯು ಸ್ವಚ್ಛವಾಗಿರಲು ದೈಹಿಕ ಶಿಕ್ಷಕರ ಪಾತ್ರ ಅತಿ ಅಮೂಲ್ಯವಾದುದು. ಅನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಪಿ ಮೋರಟಗಿ, ಎಂಆರ್ ಹಲ್ಸಂಗಿ ಅವರು ಮಾತನಾಡಿದರು. ಈ ವೇಳೆ ಜುನೇದ್ ಪಟೇಲ್, ಜಿಎಂ ಅತ್ತಾರ್, ಎಸ್ಎಂ ಪಾಲ್ಬಾವಿ, ಶಿವಾನಂದ ಅವರಾದಿ, ಪಾಂಡುರಂಗ ಮಧ್ವಾವಿ, ಸಿಕೆ ಲವಾನಿ, ಸಿಜಿ ಗಸ್ತಿ, ವೈಎಸ್ ನಾಯಕ್, ಚಿದಾನಂದ ಕಾಂಬಳೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಹೈಸ್ಕೂಲ್ದಲ್ಲಿ ಅತಿ ಹೆಚ್ಚು ಪ್ರೀತಿಗೆ ಒಳಪಡ್ತಕ್ಕಂಥ ಶಿಕ್ಷಕ ಅಂದ್ರೆ ದೈಹಿಕ ಶಿಕ್ಷಕ. ಯಾಕೆ ಹೇಳ್ರಿ? ಅವ್ರಿಗೆ ಯಾವ ಸಿಲೆಬಸ್ ಇಲ್ಲ, ಅವ್ರಿಗೆ ಯಾವ ಟೆಸ್ಟ್ ಇಲ್ಲ. ಆಮೇಲೆ ಒಳ ಕ್ಲಾಸ್ನಾಗ ಕಲಿಸಿದ್ರು ಅಷ್ಟೇ, ಕಲಿಸಿದ್ರು ಅಷ್ಟೇ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಗೇನು ಒಂದಕ್ಕ ಎರಡಕ್ಕ ಯಾವಾಗ ಬಂದಾಗ ಹೋಗಾಕ್ ಬರಾಕ್ ಬಿಡೋರು ಅವ್ರೊಬ್ರ. ಯಾವ ಸರ್ ಸರ್ ಹಿಂಗಂದ್ರ ಹೋಗ್ರಿ ಕಡೆ ಹೋಗ್ರಿ, ಹೋಗಿ ಬರೋ, ಯಾವಾಗ ಬರ್ತಿ ಬರೋ, ಅವಾಗ ಕೊಡೆ ಟ್ಯಾಗ್ ತಗೊಂಡ್ ಬರೋ, ಹೋಗೋ ಕಡೆ ಇದನ್ನ ಹೇಳ. ಆಮೇಲೆ ಮ- ಪ್ರತಿ ಮಕ್ಕಳಿಗೆ.